ಬನ್ನಿ, ಇವತ್ತು ನಾನು ಈ ಹಳ್ಳಿಲಿರೋ ಸಂತೆ ಕರ್ಕೊಂಡು ಹೋಗ್ತೀನಿ. ಸೊ ಸಂತೆಗೆ ಹೋಗಬೇಕು ಅಂದರೆ ಒಂದು ರೈಲಿಂದ ಇನ್ನೊಂದು ರೈಲು, ರೈಲಾದ್ಮೇಲೆ ಬಸ್ಸು ಎಲ್ಲ ಹತ್ಬೇಕು. ನನ್ನ ಕೈ ಇಲ್ಲಿಟ್ಟರೆ ಓ ಮೈ ಗಾಡ್. ನಮ್ಮ ಹಾಗಲಕಾಯಿ ನಮ್ಮ ಕಲರೇ ಇದೆ, ಡಾರ್ಕು. ಇದು ನೋಡಿ, ಇವ್ರ ಹಾಗಲಕಾಯಿ ಇವ್ರ ಕಲರೇ ಇದೆ. ತರಕಾರಿ ಮಾರೋ ಆಂಟಿ ಐಫೋನ್ ಇಟ್ಕೊಂಡಿದ್ದಾರೆ. ಯಾವ ಲೆವೆಲ್ಗಿದೆ ಈ ದೇಶ.
哦，YouTube 哦，拍拍短片，100块。
4 ಪೀಸ್ ಅಂತೆ 100 ರೂಪಾಯಿಗೆ ತಗೊಂತೀರಾ?
看，哇，very beautiful。
Okay okay. ಅಜ್ಜಿ ವಯಸ್ಸು 70. ಓ ಬ್ಯೂಟಿಫುಲ್. ನಾನಿಲ್ಲಿ ನಿಮ್ಗೆ ಏನು ತೋರಿಸ್ಬೇಕಿತ್ತಂದ್ರೆ, ಹೆಣ್ಣು ಮಕ್ಕಳು ಜಾಸ್ತಿ ಮೀಟ್ ಅಂಗಡಿಯಲ್ಲಿ ಮಾಂಸ ಕಟ್ ಮಾಡ್ಕೊ ಕೆಲಸ ಮಾಡ್ತಾ ಇದ್ದಾರೆ. ಅಜ್ಜಿಗೆ ಏನಿಲ್ಲ ಅಂದರೂ ಒಂದು 80-90 ವರ್ಷ ಆಗಿದೆ ಅಜ್ಜಿ. ಅಜ್ಜಿ ಯಾರ ಮೇಲೂ ಡಿಪೆಂಡ್ ಆಗದೇನೆ ಅಜ್ಜಿ ಈ ವಯಸ್ಸಲ್ಲೂ ಕೆಲಸ ಮಾಡ್ತಿದೆ. ಅವರು ತುಂಬ ವಯಸ್ಸಾಗಿದೆ ಅಜ್ಜಿಗೆ. ನೋಡ್ರಿ, ನಮ್ಮ ಅಜ್ಜಿ ಸಿಕ್ಕಿದ್ರು ಇಲ್ಲಿ, ಬ್ಯೂಟಿಫುಲ್ ಅಂದ್ರು ನನ್ನ. Thank you, you beautiful. ಬನ್ನಿ, ಇವತ್ತು ನಾನು ಈ ಹಳ್ಳಿಲಿರೋ ಸಂತೆ ಕರ್ಕೊಂಡು ಹೋಗ್ತೀನಿ. ಸೊ ಸಂತೆಗೆ ಹೋಗಬೇಕು ಅಂದರೆ ಒಂದು ರೈಲಿಂದ ಇನ್ನೊಂದು ರೈಲು, ರೈಲಾದ್ಮೇಲೆ ಬಸ್ಸು ಎಲ್ಲ ಹತ್ಬೇಕು. ಬರ್ರಿ ಬರ್ರಿ ಬರ್ರಿ, ಹೋಗೋಣ ಈ ದೇಶದ ಹಳ್ಳಿಯಲ್ಲಿ ನಡೆಯುವ ಸಂತೆಗೆ. ಸಂತೆಯಲ್ಲಿ ಏನೇನು ಸಿಗುತ್ತೆ? ಕಡಲೆಪುರಿ ಏನಾದ್ರು ಸಿಗ್ಬೋದಾ ನೋಡೋಣ ಬನ್ನಿ. ಕಡಲೆಪುರಿ, ಬಜ್ಜಿ ಗಿಜ್ಜಿ ಸಿಗಂಗಿದ್ರೆ. ಅಯ್ಯಪ್ಪ, ಕನ್ಫ್ಯೂಸ್ ಮಾಡಿರ್ತಾರೆ. ಸೊ ನೋಡ್ರಿ, ಇಲ್ಲಿಂದ Hsinchu ಸಿಟಿಗೆ ಬೇಜಾನ್ ಟ್ರೈನ್ಗಳಿದೆ. ಟ್ರೈನ್ ಟೈಮಿಂಗ್ಸ್ ನೋಡಿ, ಅರ್ಧ ಅರ್ಧ ಗಂಟೆ ಡಿಫ್ರೆನ್ಸ್ ಇದೆ. ಈ ದೇಶದ ಲೋಕಲ್ ಟ್ರೈನು ಹಳ್ಳಿ ಕಡೆ ಹೆಂಗಿದಾವೆ, ಸಿಟಿಲಿರೋ ಥರನೇ ಇದಾವ, ಯಾವ ಥರ ಇದ್ದಾವೆ ನೋಡೋಣ. ನಂದು ಪ್ಲ್ಯಾಟ್ಫಾರ್ಮ್ ಇದು 1B, ಅಲ್ಲಿಂದ ಬರೋದು ಆ ಕಡೆ 1A. ಒಂದೇ ಪ್ಲ್ಯಾಟ್ಫಾರ್ಮ್ ಇರೋದು ಇಲ್ಲಿ. ಇಷ್ಟೇ ಎಂಡು, ಇಷ್ಟೇ ಎಂಡು. ಅದು ಏನು ನೋಡ್ತಿದ್ದೀರಾ, ಅದು high speed rail, bullet train ಓಡಾಡೋ ಜಾಗ ಅದು. ನನಗಂತೂ ಯಾವುದೋ ಹಿಲ್ ಸ್ಟೇಷನ್ನು, ಯಾವುದೋ ಬೆಟ್ಟನ ಹತ್ತುತ್ತಿದ್ದೀನಿ ಅಂತ ಗೊತ್ತಾಯಿತು. ಇವಾಗ ಗೊತ್ತಾಯಿತು ಈ ಗ್ಲಾಸ್ ಹೌಸ್ಗಳು ಯಾಕೆ ಮಾಡಿದ್ದಾರೆ ಅಂತ. ಯಾವಾಗಲೂ ಹಿಂಗೆ ಗಾಳಿ ಬೀಸ್ತಿರುತ್ತಲ್ಲ, ಇದ್ರೊಳಗಡೆ ಗಾಳಿ ಇಲ್ಲದೆ ಆರಾಮಾಗಿ ಕೂತ್ಕೊಳ್ಳಿ ಅಂತ. ಇಲ್ಲಿ ಟೈಫಾನ್ ನಡೀತಾ ಇದೆ, ಅದಕ್ಕೆ ಇಷ್ಟೊಂದು ಗಾಳಿ ಬೀಸ್ತಾ ಇರೋದು ನೋಡ್ರಿ. ಇದೊಂದು ದ್ವೀಪ, ಯಾವ್ಯಾವ ಮೂಲೆಯಿಂದ ಯಾವ್ಯಾವ ಗಾಳಿ ಬೀಸುತ್ತೆ ಗೊತ್ತಿಲ್ಲ. ಈ ಗ್ಲಾಸ್ ಹೌಸ್ ಇದೆ, ಗ್ಲಾಸ್ ಹೌಸ್ ಒಳಗಡೆ ಡೋರ್ ಇಲ್ಲ. ಇಲ್ಲೂ ಭಯಂಕರ ಗಾಳಿ ಬೀಸ್ತಿದೆ. ಆಚೆ ಎಲ್ಲ ಕೂತ್ಕೊಳ್ಳೋಕೆ ಇವ್ರೇನು ಜಾಗ ಮಾಡಿಲ್ಲ. ಬಂದೇ ಬಿಡ್ತು ನೋಡ್ರಿ ನಂದು ಲೋಕಲ್ ಟ್ರೈನು. ಬನ್ನಿ, ಇದೊಂಥರ ಟ್ರೈನು ಚೆನ್ನಾಗಿದೆ, ಲೋಕಲ್ ಟ್ರೈನು ಕ್ಯೂಟ್ ಕ್ಯೂಟ್ ಆಗಿದೆ. ಎಲ್ಲ ಇಳಿಬೇಕು, ಇದೇ ಲಾಸ್ಟ್ ಸ್ಟಾಪ್ ಇವ್ರಿಗೆಲ್ಲ. ಇಳಿಲಿ ಬನ್ರಿ ಅವರೆಲ್ಲ.
ಬನ್ರಿ, ಇವತ್ತು ನಾನು ನಿಮಗೆ ತೈವಾನ್ ದೇಶದ ಹಳ್ಳಿಗಾಡಲ್ಲಿ ಓಡಾಡೋ ಲೋಕಲ್ ಟ್ರೈನ್ನ ಅನುಭವ ಮಾಡಿಸ್ತೀನಿ. Priority seat. So station master change ಆದರು. ಬನ್ನಿ, ಸಕ್ಕತ್ತಾಗಿದೆ ಲೋಕಲ್ ಟ್ರೈನು. ನೋಡ್ರಿ, ಇವರೇ ಲೋಕೋ ಪೈಲಟು. ಒಳ್ಳೆ ಏರ್ಪೋರ್ಟ್ ಪೈಲಟ್ಟು, ಫ್ಲೈಟ್ ಪೈಲಟ್ಗಿಂತ ಏನು ಕಡಿಮೆ ಇಲ್ಲ. ಹಂಗೆ ಬ್ಯಾಗ್ ಎಳ್ಕೊಂಡು ಝುಯ್ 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 ಅಂತ ಹೋಗ್ತಾ ಇದ್ದಾರೆ. ಓಕೆ, ಇದು ಹುಡುಗ ಆ್ಯಂಡ್ ಹುಡುಗಿ. ಈ ಲೋಕಲ್ ಟ್ರೈನ್ ವಾಶ್ರೂಮ್ಸ್ ನೋಡ್ರಿ ಹೆಂಗಿದೆ. ಓ ಮೈ ಗಾಡ್, ಸಖತ್. SOS, call for help. ಕರೆಕ್ಟಾಗಿ 10:29ಕ್ಕೆ ಟ್ರೈನ್ ಹೊರಡುತ್ತೆ. ಬನ್ರಿ, ನನ್ನ ಸ್ಟೇಷನ್ ಬಂತು. ಲೋಕಲ್ ಟ್ರೈನಲ್ಲಿ ಇಳ್ಕೊಂಡು ಹಳ್ಳಿ ಲೈಫ್ ಸ್ಟೈಲ್ನ ಎಕ್ಸ್ಪ್ಲೋರ್ ಮಾಡೋಕೆ ಹೋಗೋಣ. 43 ರೂಪಾಯಿ ಬ್ಯಾಲೆನ್ಸ್ ಐತೆ. 15 ರೂಪಾಯಿ ಕಟ್ಟಾಯಿತು ಎರಡೇ ಸ್ಟಾಪ್ಗೆ. 15 ಅಂದರೆ 15 ಒಂದು 15, 15 ಏಳ 30, 15 ಮೂರ್ಲ 45, 42 ರೂಪಾಯಿ ಕಟ್ಟಾಗೈತೆ. ಒಂದು ಲೆಕ್ಕದಲ್ಲಿ ಪ್ರಪಂಚದ ಡೇಂಜರಸ್ ದೇಶಕ್ಕೆ ನಾನು ಬಂದಿದ್ದೀನಿ. ವರ್ಷಕ್ಕೆ 2000ದಿಂದ 2500 ಭೂಕಂಪಗಳಾಗುತ್ತೆ, ಮತ್ತು ವರ್ಷಕ್ಕೆ 4ರಿಂದ 5 ಟೈಫೋನ್ಗಳಾಗುತ್ತೆ ಅಂತ ದೇಶಕ್ಕೆ ಬಂದಿದ್ದೀನಿ ನಾನು. ಗೊತ್ತಿಲ್ಲ ಏನಾಗೋಗ್ತೀನೋ ಅಂತ. ಹೌದು, ನಾನು ಹೇಳ್ತಿರೋದು ನಿಜ. ಏನಿಲ್ಲ ಅಂದರೂ 2000ದಿಂದ 2500 ಭೂಕಂಪ ಆಗುತ್ತೆ. ಅದರಲ್ಲಿ ಜನಸಾಮಾನ್ಯರಿಗೆ ಒಂದು 200 ಭೂಕಂಪಗಳು ಫೀಲ್ ಆಗುತ್ತೆ. ಸೊ ಇದು ಬಸ್ ಸ್ಟೇಷನು. ಬಸ್ ಇದೆ, ಬಟ್ ಇನ್ನೂ ಸ್ಟಾರ್ಟ್ ಆಗಿಲ್ಲ. ಕೂತ್ಕೊಂಡ್ಬಿಡ್ತೀನಿ ದೇವ್ರಂಗೆ. ಸೊ ಇಂಥ ದೇಶಕ್ಕೆ ಸ್ವಾಗತ ಸುಸ್ವಾಗತ. ಲಿಟ್ರಲಿ ನನಗೆ ಬಂದಾಗಿಂದ ಇದೊಂದು ಟೈಫೋನ್ ಕಾಂಗ್ರೆ ಅಂತ ಸ್ಟಾರ್ಟ್ ಆಗಿದೆ. ನೆಲದಲ್ಲಿ ನಿಂತ್ಕೊಳಕ್ಕಾಗ್ತಿಲ್ಲ, ಎಲ್ಲೂ ನಿಂತ್ಕೊಳಕ್ಕಾಗ್ತಿಲ್ಲ, ಎಲ್ಲಿ ನನ್ನನ್ನು ಎತ್ಕೊಂಡು ಓಡೋಗುತ್ತೋ ಅನ್ನೋ ಥರ ಫೀಲ್ ಆಗ್ತಿದೆ. ಬಸ್ ಸ್ಟಾಪಲ್ಲಿ ನೋಡ್ರಿ, ಇಲ್ಲೆಲ್ಲ ಬರೀ ಚೈನೀಸಲ್ಲಿದೆ. ಗಾಬರಿ ಆಗ್ಬಿಟ್ಟೆ ನೋಡಿ.
ಹಿಂದಿನ ವಿಡಿಯೋಗಳಲ್ಲೆಲ್ಲ ಏನಿದು ಹೈಟೆಕ್ ಸಿಟಿ ಹಿಂಗೆಲ್ಲ ನೋಡ್ಕೊಂಡ್ ಬರ್ತಿದ್ದೀನಿ, ತೈಪೈ ಕ್ಯಾಪಿಟಲ್ ಸಿಟಿ ಅನ್ಕೊಂಡೆ. ಬಟ್ ಈ ವಿಡಿಯೋದಲ್ಲಿ ನೋಡಿ ಪಕ್ಕಾ ಲೋಕಲ್ ಲೈಫ್ನ ಎಕ್ಸ್ಪ್ಲೋರ್ ಮಾಡ್ತಿದ್ದೀನಿ. ಇದು ನೋಡ್ರಿ, ಇದು ಯಾವುದೋ ಚಿಕ್ಕಪೇಟೆಯಲ್ಲಿ ಯಾವುದೋ ಸ್ಟೋರಿಗೆ ಬಂದಂಗಿದೆ. ಬೆಳ್ಳುಳ್ಳಿ ನೋಡಿ 158. ಇಲ್ಲಿ ಏನೇನು ಬರ್ತಿದೆ ಅದೆಲ್ಲಾನು ನಾನು ಇಂಗ್ಲೀಷಲ್ಲಿ ನಮ್ಮ ಪ್ರೈಸಲ್ಲಿ ಹಾಕ್ತೀನಿ. ಸೊ ಇದು ಏನೇ ತೊಗೊಂಡ್ರು 600 ಗ್ರಾಮ್ಸ್ಗೆ ಕೌಂಟ್ ಮಾಡ್ತಾರಂತೆ. ಈರುಳ್ಳಿ ನೋಡಿ, ಸಾಂಬಾರ್ ಈರುಳ್ಳಿ ಥರ ಇದೆ, 120. ನಂಗೆ ಅಥೆಂಟಿಕ್ ನಮ್ದು ಯಾವುದೋ ಒಂದು ಮಾರ್ಕೆಟಿಗೆ ಬಂದಂಗೆ ಫೀಲ್ ಆಗ್ತಿದೆ ಈರುಳ್ಳಿ ಬೆಳ್ಳುಳ್ಳಿ ವಾಸನೆಗೆ. ಕ್ಯಾರೆಟ್ ಮುಟ್ಬೋದಲ್ಲ, ಇನ್ ಕೇಸ್ ತೈಪೈಯಲ್ಲಿ ಎಲ್ಲೂ ಮುಟ್ಟೋಕೆ ಬಿಡ್ತಿರ್ಲಿಲ್ಲ.
ಇಲ್ಲ ಇಲ್ಲ, ಇಲ್ಲಿ ಇಲ್ಲಿ ಏನಿಲ್ಲ.
ಇದೆಲ್ಲ ಎಲ್ಲಿಂದ ಬರುತ್ತೆ ಏನಾದರೂ ಐಡಿಯಾ ಇದೆಯಾ?
ಇಲ್ಲ, ಲೋಕಲ್.
ಲೋಕಲ್ಲ ನೋಡ್ರಿ, ತೈವಾನಲ್ಲಿ ಎಷ್ಟೆಷ್ಟು ದಪ್ಪ ಕ್ಯಾರೆಟು, ಎಷ್ಟೆಷ್ಟು ದಪ್ಪ ಕರ್ಬೂಜ ಹಣ್ಣ ಬೆಳೀತಾರೆ.
ಇವೆಲ್ಲ ಆಲ್ಮೋಸ್ಟ್ ಲೋಕಲ್.
ಇದು ನಿಂಬೆ ಹಣ್ಣ, ಕಿತ್ಲೆ ಹಣ್ಣ ಎಲ್ಲ ಚೈನಾದಲ್ಲಿ ಹಾಕ್ಬಿಟ್ಟಿದ್ದಾರೆ. ನಿಜ ಇವ್ರು ಗ್ರೇಟು. ಅದು ಹೆಂಗೆ ಅರ್ಥ ಮಾಡ್ಕೊಂಡು ತರಕಾರಿ ತೊಗೊಂಡು ಹೋಗ್ತಾರೋ ಗೊತ್ತಿಲ್ಲ. ಎಲ್ಲಾನು ಚೈನಾ ಚೈನಾ ಚೈನಾದಲ್ಲಿದೆ. ಆ್ಯಂಡ್ ಇದು ನೋಡಿ, ಚೈನೀಸ್ ಕ್ಯಾಬೇಜ್ ಥರ ಉದ್ದಕ್ಕಿದೆ. ಈ ಕ್ಯಾಬೇಜು 40. ಇದು ಏನು 600 ಗ್ರಾಮ್ಸ್ಗೆ. ಆ್ಯಂಡ್ ಇದು ಒಳ್ಳೆ ಹಿಂಗೆ ನೋಡೋಕೆ ಹೋದರೆ ಇದ್ರ ಥರ ಇದೆ, ಬಟ್ ಇದು ಮೂಲಂಗಿ, ಚೈನೀಸ್ ಮೂಲಂಗಿ ಅಂತಲೂ ಅಂತಾರೆ ಇದನ್ನು. ಇಲ್ಲೆಲ್ಲ ಸಿಕ್ಕಾಪಟ್ಟೆ ದಪ್ಪ, ಸಿಕ್ಕಾಪಟ್ಟೆ ಉದ್ದ ಬೆಳೀತವೆ. ಹಲೋ ತಾತ ನೋಡ್ರಿ, ಹಳ್ಳಿಯ ಸಂತೆಯಲ್ಲಿ ತಾತನ್ನ. 1ಕ್ಕೆ 30, 1ಕ್ಕೆ 30, 2ಕ್ಕೆ 50.
ಹಾ ಹಾ, ಹೌದೌದು.
ಕಾಯಿ ಬೀನ್ಸ್ ನೋಡಿ,
ಇಷ್ಟಕ್ಕೆ ಎಷ್ಟು ಗೊತ್ತಾ? 140.
ಇದು ಒಂದು ಪ್ಯಾಕು 140.
ಇಂಡಿಯನ್ ರುಪೀಸಲ್ಲಿ 500.
ಅಂದರೆ ಇಷ್ಟು ಚಿಕ್ಕ ಪ್ಯಾಕೆಟ್ ಬೀನ್ಸ್ಗೆ ನಮ್ಮ ದೇಶದ ಕರೆನ್ಸಿ ಪ್ರಕಾರ 360 ರೂಪಾಯಿ ಆಗುತ್ತೆ. ಹಾಗಲಕಾಯಿಗೆ ಹಾಗಲಕಾಯು ಅಲ್ಲ, ಹೀರೆಕಾಯಿಗೆ ಹೀರೆಕಾಯು ಅಲ್ಲ, ಆ ಥರ ಇದೆ ಈ ತರಕಾರಿ. ಏನೋ ವಿಚಿತ್ರ ವಿಚಿತ್ರ ತರಕಾರಿಗಳನ್ನ ನೋಡ್ತಾ ಇದ್ದೀನಿ ನಾನು. ವಾಂಗಿಬಾತ್ ಬದನೆಕಾಯಿ, ಬ್ಯಾಂಬೂ ಶೂಟ್ಸು.
ಇದು ಸಿಗುತ್ತಲ್ಲ ಇಂಡಿಯಾದಲ್ಲಿ?
ಇಂಡಿಯಾದಲ್ಲಿ ಅಂದರೆ ನಮ್ಮ ಕಡೆ ಬರೀ ಮುಂಗಾರು ಟೈಮಲ್ಲಿ ಅಷ್ಟೇ ಸಿಗುತ್ತೆ, ಇಲ್ಲಿ ಯಾವಾಗಲೂ ಸಿಗುತ್ತಾ?
ಹೌದು, ಇಲ್ಲಿ ಎಲ್ಲ ಕಡೆ ಯಾವಾಗ್ಲೂ ಇರುತ್ತೆ ಆಲ್ಮೋಸ್ಟ್. ಇವ್ರು ಅದನ್ನೇ ತಿನ್ನೋದು ಹೆಚ್ಚೆ.
ಹಾಂ ನೋಡಿದೆ, ಬ್ಯಾಂಬೂ ಶೂಟ್ಸು, ಸೂಪು, ನೂಡಲ್ಸ್ ಬರೀ ಇವೆ.
ಹಾ.
ಇದೇ ಬಿದಿರು ಮೊಳಕೆ ನಮ್ಮ ಕಡೆ ಎಲ್ಲ ಸಾಮಾನ್ಯವಾಗಿ ಮುಂಗಾರು ಟೈಮಲ್ಲೂ ಮಳೆಗಾಲದ ಟೈಮಲ್ಲಿ ಸಿಗುತ್ತೆ. ಸಾಂಬಾರು ಮಾಡ್ತಾರೆ ಮಂಡ್ಯ, ರಾಮನಗರ ಕಡೆ, ನಮ್ಮ ಕಡೆ ಎಲ್ಲ. ಸೊ ಅದನ್ನು ಇವರು ದಿನನಿತ್ಯ ತಿಂತಾರೆ. ಅದೇನು ವರ್ಷ ಪೂರ್ತಿ ಬ್ಯಾಂಬು ಚಿಗುರೊಡೆಯುತ್ತೋ ಏನೋ ಗೊತ್ತಿಲ್ಲ. ನೋಡ್ರಿ, ಬೂದ್ಗುಂಬಳಕಾಯಿ ಎಷ್ಟಿಷ್ಟು ಉದ್ದ ಇದೆ. I think ನನ್ನ ಕೈ ಇಲ್ಲಿಟ್ಟರೆ, ಓ ಮೈ ಗಾಡ್.
ನೋಡ್ರಿ, Taiwan ದೇಶದ ಹಳ್ಳಿಯಲ್ಲಿರುವ ಸಂತೆ ಇದು. ಸಂತೆ ಫಸ್ಟ್ ಕ್ಲಾಸ್ ಸಂತೆ. ಎಲ್ಲ ಥರ ತರಕಾರಿ, ಹಣ್ಣು, ಪ್ರತಿಯೊಂದು. ಹೂವು ಸಿಗಲ್ಲ ನಮ್ಮ ಕಡೆ ಮಾರ್ಕೆಟ್ ಅಂದರೆ ಹೂವು ಸಿಗುತ್ತೆ.
ಹೂವ ಇಲ್ಲ. ಕರೆಕ್ಟ್.
ಶುಂಠಿ, ಓ ಗಾಡ್, ಇದು ಒಂದೇ ಗಿಡದ ಶುಂಠಿ.
ಶುಂಠಿ ಇದೆ.
ಇದ್ರ ಜೊತೆ ಇನ್ನೂ ಬೈ ಪ್ರಾಡಕ್ಟ್ಸ್ ಇತ್ತು ಅನ್ಸುತ್ತೆ, ಇಷ್ಟಕ್ಕೆ ಸ್ಟಾಪ್ ಮಾಡಿ ಕಟ್ ಮಾಡಿಟ್ಟಿದ್ದಾರೆ. ಈ ಮಾರ್ಕೆಟ್ ಇವಾಗ ಹಿಂಗಿದೆ. ಮಧ್ಯರಾತ್ರಿ 2 ಗಂಟೆ ಈ ಮಾರ್ಕೆಟ್ ಸ್ಟಾರ್ಟ್ ಆಗುತ್ತಂತೆ. ಆಲ್ಮೋಸ್ಟ್ ಇವಾಗ ಟೈಮ್ ಬಂದ್ಬಿಟ್ಟು 11:30 ಏನೋ ಆಗಿದೆ. ಇನ್ನು 12 ಗಂಟೆ 1 ಗಂಟೆ ಅಷ್ಟೊತ್ತಿಗೆ ಮಾರ್ಕೆಟ್ ಕ್ಲೋಸು. ಆಮೇಲೆ ಬಂದರೆ ಇಲ್ಲಿ ಮಾರ್ಕೆಟ್ ಇತ್ತೋ ಇಲ್ವೋ ಅನ್ನಂಗಿರುತ್ತಂದ್ರೆ ಪ್ರತಿಯೊಂದು ಅವ್ರು ಏನೇನು ಇಲ್ಲಿ ಐಟಮ್ಸ್ ಇಟ್ಕೊಂಡಿದ್ದಾರೆ, ತಳ್ಳೋ ಗಾಡಿ, ಬುಟ್ಟಿ ಗಿಟ್ಟಿ A to Z ಎತ್ಕೊಂಡು ಎಲ್ಲ ಕ್ಲೀನ್ಗಳನ್ನ ಮಾಡ್ಕೊಂಡು ತೊಗೊಂಡು ಹೋಗ್ತಿದ್ದಾರೆ. ಆಲ್ರೆಡಿ ಕ್ಲೀನಿಂಗ್ ಎಲ್ಲ ಸ್ಟಾರ್ಟ್ ಆಗ್ಬಿಟ್ಟಿದೆ. ಆ್ಯಂಡ್ ಮಾರ್ಕೆಟ್ ಕ್ಲೋಸಿಂಗ್ ಟೈಮ್ ಕೂಡ. ತರಕಾರಿನೂ ಅಷ್ಟೇ, ಇದು ಆಲ್ಮೋಸ್ಟ್ ಈ ದೇಶದ ಶೇಪಲ್ಲೇ ಇದೆ. ಈ ದೇಶ ಇರೋದು ಇದೇ ಶೇಪಲ್ಲೇ, ಹಿಂಗೆ ಉದ್ದಕ್ಕೆ. ಈಗ ನಾನು ತೈಪೆಯಿಂದ ಇಲ್ಲಿರುವ Hsinchuಕ್ಕೆ ಬಂದಿದ್ದೀನಿ. ಬದನೆಕಾಯಿ ಇಷ್ಟುದ್ದು ಎಲ್ಲಾದರೂ ನೋಡಿದ್ದೀರಾ? ಓ ಮೈ ಗಾಡ್. ಇದು ನಮ್ಮ ಹಾಗಲಕಾಯಿ, ನಮ್ಮ ಕಲರೇ ಇದೆ, ಡಾರ್ಕು. ಇದು ನೋಡಿ ಇವ್ರ ಹಾಗಲಕಾಯಿ, ಇವ್ರ ಕಲರೇ ಇದೆ. ತರಕಾರಿ ಮಾರೋ ಆಂಟಿ ಐಫೋನ್ ಇಟ್ಕೊಂಡಿದ್ದಾರೆ. ಯಾವ ಲೆವೆಲ್ಗಿದೆ ಈ ದೇಶ. ಸೊ ಇಲ್ಲಿ ಪ್ಯಾಕಿಂಗ್ ಸ್ಟಾರ್ಟ್ ಮಾಡಿದ್ರು. ಇನ್ನಷ್ಟೇ, ಇನ್ನು 1 ಗಂಟೆ ಹಿಂಗೆ ಏನಾದರೂ ನಾನು ಮತ್ತೆ ಮಾರ್ಕೆಟಿಗೆ ಬರಬೇಕು ಅಂತ ಬಂದರೆ ಮಾರ್ಕೆಟಲ್ಲಿ ಏನೂ ಸಿಗಲ್ಲ.
这个很便宜，现在以前一把要110的，现 在只要50块。
ನೋಡಿ ಹೆಂಗ್ ಬಾರ್ಗೇನ್ ಮಾಡ್ತಾರೆ ಇಲ್ಲಿನ ದೇಶದಲ್ಲಿ.
Hello，Hi.
Bye.
Hi, ನಮಸ್ತೆ.
So today what are you meet today?
Today
Yeah, did you buy some vegetable?
My friend came from India.
her sister India.
Oh, India.
Visit Taiwan.
Okay, very good.
Nice, nice meeting you.
Yeah, you are YouTuber?
Yes, say hi.
Okay. Say hi. My name is Chubby.
ನಮಸ್ತೆ, ನಮಸ್ತೆ.
Huh? Namaste.
Yes, thank you.
Okay.
谢谢。
Meow.
你好。
ಶೀಶೆ. ಹಾ, thank you ಶೀಶೆ.
I sing the English.
Nice, nice meeting you.
So, yeah. Thank you.
Bye bye.
Have a nice day.
Thank you, thank you. ನೋಡಿ, ಬೆಳ್ಳುಳ್ಳಿ ಈ ಥರ ಸಿಪ್ಪೆ ಸಮೇತನೂ ಮಾರ್ತಾರೆ, ಆ್ಯಂಡ್ ಈ ಥರ ಸಿಪ್ಪೆ ಸುಲಿದು ಮಾರ್ತಾರೆ, ಆ್ಯಂಡ್ ಈ ಥರ ಇಷ್ಟ್ರ ಮಟ್ಟಿಗೆ ಚಾಪ್ ಮಾಡಿನೂ ಮಾರ್ತಾರೆ. ಇದು ನೆಕ್ಸ್ಟ್ ಲೆವೆಲ್, ಇನ್ನೊಂದು ಲೆವೆಲ್ ಚಾಪಿಂಗ್ ಇದು. ಇದು ನೋಡಿ ಫುಲ್ ರೌಂಡ್ ಪೇಸ್ಟು. ಸೊ ಯಾವ್ಯಾವ ಸೈಜಲ್ಲಿ ಬೇಕು ಬೆಳ್ಳುಳ್ಳಿ, ಬೆಳ್ಳುಳ್ಳಿಗೂ ಸೈಜಸ್ ನೋಡಿ ತೊಗೊಬೋದು ನಾವು ಈ ದೇಶದಲ್ಲಿ. ಆ್ಯಂಡ್ ಸೇಮ್ ಥಿಂಗ್ ಈರುಳ್ಳಿಗೂ ಅಷ್ಟೇ, ಶುಂಠಿಗೂ ಅಷ್ಟೇ. ನೋಡಿ, ಇದು ಶುಂಠಿ, ಇದು ಶುಂಠಿಯ ಲೆವೆಲ್ 2, ಇದು ಲೆವೆಲ್ 3 ಆ್ಯಂಡ್ ಲೆವೆಲ್ 4 ಶುಂಠಿ ಪೇಸ್ಟ್ ಇಲ್ಲಿದೆ ನೋಡಿ. ಆ್ಯಂಡ್ ಇದು ಈರುಳ್ಳಿ, ಈರುಳ್ಳಿ ಇದು ಫೈನಲ್ ಲೆವೆಲಲ್ಲಿದೆ. ಇದು ಅದ್ರ ಪ್ರಿಫರ್ ಲೆವೆಲ್ಲು, ಅದು ಬಿಟ್ಟು ಮಾಮೂಲಿ ಈರುಳ್ಳಿ. ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ ಕಟ್ ಮಾಡೋ ಚಿಂತೆನೇ ಇಲ್ಲ.
ಇದೇನು ತರಕಾರಿ ಗೊತ್ತಿದ್ರೆ ಯಾರಾದರೂ ಕಮೆಂಟ್ ಮಾಡಿ. ಹಲೋ ಮ್ಯಾವ್. ನೋಡ್ರಿ, ಕಲರ್ ಕಲರ್ ಮುಸ್ಕಿನ ಜೋಳ. ನೀವು ಇದು ಸಾರು ಮಾಡ್ತೀರಾ ನೀವು?
ಇಲ್ಲ, ನಾನು ಮಾಡಲ್ಲ.
ನಮ್ಮ ಸೈಡ್ ಮಾಡ್ತಾರೆ, ನಂಗೆ ಬರಲ್ಲ.
ಓಕೆ.
ಆದರೆ ಎಲ್ಲ ಥರ ಸೊಪ್ಪು, ಎಲ್ಲ ಥರ ತರಕಾರಿ ಆ್ಯಂಡ್ ಎಲ್ಲ ಥರ ಕಾಳುಗಳು, ಯಾಕಂದರೆ ಇದು ಸ್ವಲ್ಪ ಕಹಿ ಬರುತ್ತೆ, ಅದು ಕಂಟ್ರೋಲ್ ಆಗಬೇಕಂತ ಪ್ರತಿಯೊಂದು ಹಾಕಿ ಎಲ್ಲ ಹಾಕಿ ಮಾಡ್ತಾರೆ.
ಹಾ. ಹ್ಮ್. ಬ್ಯಾಲೆನ್ಸ್ ಮಾಡಿ.
ಇದು ನೋಡ್ರಿ, ಇದು ಯಾವತ್ತು ತರಕಾರಿ ನಿಮಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ. ಹೆಂಗಿದೆ ಅಂದರೆ ಹಸುದು ಮುಖ, ಹಸುದು ಯಾವುದೋ ಪ್ರಾಣಿದ ಮುಖ, ಮುಖಕ್ಕೆ ಇದೊಂದು ತಲೆ, ಈ ಕಡೆ ಒಂದು ಈ ಕಡೆ ಒಂದು ಕೊಂಬು, ಆಲ್ಮೋಸ್ಟ್ ಎಲ್ಲನೂ ಹಿಂಗೆ ಇದೆ. ಯಾರಿಗಾದ್ರೂ ಗೊತ್ತಿದ್ರೆ ಕಮೆಂಟ್ ಮಾಡಿ. ಅಣಬೆ ನೋಡ್ರಿ ಈ ದೇಶದ್ದು. ಸೊ ಇದು ಬಿಳಿ ಅಣಬೆ, ಇದು brown colour, light brown colour ಅಣಬೆ. ಇದು ಬೇಬಿ ಬೆಂಡೆಕಾಯಿ. ಅವರಮ್ಮ ಎಲ್ಲೋಯ್ತಪ್ಪ. ಇದು ಆ್ಯಕ್ಚುಲಿ ಇದನ್ನೇನೋ ಹೇಳ್ತಾರೆ, ಆಲ್ಮೋಸ್ಟ್ ಎಲ್ಲ ಕಡೆ ಇದು ಇಲ್ಲಿ ರೋಡ್ ಸೈಡ್ ಸ್ಟ್ರೀಟ್ ಫುಡ್ಡಲ್ಲಿ ಸಿಗುತ್ತೆ ಇದು.
ಫ್ರೈಡ್ ಅಲ್ಲಿ ಸಿಗುತ್ತೆ. ಹೌದು,
ಹಾಂ, ಕಿಂಗ್ ಮಶ್ರೂಮ್ ಸಮಥಿಂಗ್ ಏನೋ ಇದೆ ಇದ್ರ ಹೆಸರು,
ಕರೆಕ್ಟ್. ಕಿಂಗ್
ಕಿಂಗ್ ಮಶ್ರೂಮಾ? ಓಕೆ. ನೋಡ್ರಿ, ಇದು ಮಾರ್ಕೆಟು, ಬೇಸ್ಮೆಂಟಲ್ಲಿದೆ ಮಾರ್ಕೆಟು. ಆ್ಯಂಡ್ ಮಾರ್ಕೆಟ್ ಒಳಗಡೆನೆ ಇವ್ರದ್ದು ದೇವಸ್ಥಾನ ಇದೆ. ಸೊ ನೈಸ್. ಹಿಂಗೆ ದೇವ್ರಿಗೆ ನಮಸ್ಕಾರ ಮಾಡೋದು, ಆಮೇಲೆ ಹೋಗ್ಬಿಟ್ಟು ವ್ಯಾಪಾರ ಶುರು ಮಾಡೋದು. ಇಲ್ಲೆಲ್ಲ ಇಟ್ಟಿದ್ದು. ಒಬ್ಬ ಇಲ್ಲಿ AC ಇದೆ ಅನ್ಸುತ್ತೆ, ಸಿಕ್ಕಾಪಟ್ಟೆ ತಣ್ಣಗಿದೆ. ದೇವ್ರಿಗೆ AC ಹಾಕಿ ಕೂರಿಸ್ಬಿಟ್ಟಿದ್ದಾರೆ. ಅಪ್ಪ ದೇವ್ರೇ, ಎಲ್ರನ್ನೂ ಕಾಪಾಡಪ್ಪ, ಈ ಮಾರ್ಕೆಟಲ್ಲಿ ಇರೋರಿಗೆಲ್ಲ ಒಳ್ಳೆ ಬಿಸ್ನೆಸ್ ಆಗೋಂಗೆ ಮಾಡಪ್ಪ. ನೋಡ್ರಿ, ನಮ್ಮ ದೇಶದಲ್ಲಿ ಮಾರ್ಕೆಟ್ಗಳು ಮುಗಿದ್ರೆ ಎಲ್ಲ ಅವ್ರವ್ರ ಐಟಮ್ಸ್ ಚೆನ್ನಾಗಿರೋ ತಗೊಂಡು ಕೊಳ್ತು ಕೊಳ್ತಿರೋ ಐಟಮ್ಸ್ನೆಲ್ಲ ಅಲ್ಲೇ ಬಿಸಾಕ್ಬಿಟ್ಟು ಹೋಗ್ತಾರೆ. ಮತ್ತೆ ಇನ್ನೊಬ್ರು ಯಾರು ಕಾಲೇ ಇಡೋಕ್ಕಾಗಬಾರ್ದು, ಹಂಗೋಗ್ತಾರೆ. ಬಟ್ ಈ ದೇಶದಲ್ಲಿ ನೋಡ್ರಿ, ಹಳ್ಳಿ ಜನ ಮಾರ್ಕೆಟ್ ಮುಗ್ದಿದ ತಕ್ಷಣ ಕ್ಲೀನಾಗಿ ಕಸ ಗುಡಿಸಿ ಅದನ್ನು ಒಂದು ಕಡೆ ಡಂಪ್ ಮಾಡಿ ಹೋಗ್ತಾ ಇದ್ದಾರೆ. ನೋಡಿ, ಈ ಥರ ಕಸದ ಬುಟ್ಟಿ ಒಳಗೆಲ್ಲ ಕಸಗಳನ್ನ ತುಂಬಿ ಹೋಗ್ತಾ ಇದ್ದಾರೆ. ಸೊ ಅವ್ರು ಹೇಳಿದ್ರು, ವಾಪಸ್ ಏನಾದರೂ ಈ ಬೇಸ್ಮೆಂಟ್ ಈ ಜಾಗಕ್ಕೆ ಬಂದರೆ ಇದು ಯಾವುದೋ ಒಂದು ಮಾಲ್ ಪಾರ್ಕಿಂಗ್ ಏರಿಯಾಗೆ ಬಂದಷ್ಟು ಕ್ಲೀನ್ ಇರುತ್ತೆ ಅಂತ. ನೋಡಿ.
ಅವ್ರು ಕರೀತಾ ಇದಾರೆ ನೋಡಿ ನಿಮ್ಗೆ.
ಓ ಹೌದಾ, I am sorry.
Say hi.
Hi,
Hi, hello, very good.
ನಮಸ್ತೆ.
OK，从哪里来？哪里？哪里
ನೋಡಿ,
？Your home, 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 home,
home, no home.
home 啊，你的。
YouTube, yeah, YouTube, YouTube.
哦，YouTube 哦，
Traveller.
哦，拍拍短片哦。
<laughs>
Oh my god！Live live，哎，现在在 live 呢，live，你知道 live 吗？
Yes, yes. Say hi. Live, live.
现场直播啊！现在现场直播，现场直播，我们上印度的电视了。
<laughs> ಖುಷಿ, ಲೈವ್ ಬರುತ್ತೆ ಅಂತ ಹೇಳಿ ಖುಷಿ ಆಗ್ಬಿಟ್ರು ಅವರು, ವಿಡಿಯೋ ಬರುತ್ತೆ ಅಂತ.
Hello，印度的 people，yes，
Hello, yes, Hindu the people, hello, ನಮಸ್ತೆ.
四样100块
4 ಪೀಸ್ ಅಂತೆ 100 ರೂಪಾಯಿಗೆ ತಗೊಂತೀರಾ?
，beautiful，you can，哇，very beautiful，拜拜拜拜。
Okay okay, bye bye. ನೋಡ್ರಿ, ಈ ದೇಶದಲ್ಲಿ veg non veg separate separate. ಮೇಲ್ಗಡೆ ತರಕಾರಿ ಹಣ್ಣು ಮಾರ್ತಿದ್ರೆ ಕೆಳಗಡೆ ಫುಲ್ಲು ನಾನ್ ವೆಜ್ಜು. ಇದು ಅಂಡರ್ ಗ್ರೌಂಡಲ್ಲಿದೆ. ಎಂಟರ್ ಆಗಿದ ತಕ್ಷಣ ಎಷ್ಟು ಕ್ಯೂಟ್ ಆಗಿದ್ದಾರೆ ಅಕ್ಕ, ಮಾಂಸ ಕಟ್ ಮಾಡ್ತಾ ಇದ್ದಾರೆ. ಕ್ಲೀನಿಂಗ್ ಇವ್ರದ್ದು ಕ್ಲೋಸಿಂಗ್ ಟೈಮು, ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ರು, ಎಲ್ಲ ಕ್ಲೀನ್ ಮಾಡಿ ಕ್ಲೀನಾಗಿ ನೀರು ಹಾಕಿ ಕ್ಲೀನ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಇನ್ನೊಂದು ನಾನು ಏನು ಅಬ್ಸರ್ವ್ ಮಾಡಿದೆ ಅಂದರೆ, ಕೆಳಗಡೆ ಮೀಟ್ ಶಾಪಲ್ಲಿ ಬರೀ ಹೆಣ್ಮಕ್ಳೇ ಇದ್ದಾರೆ, ಅಂದರೆ ಗಂಡ್ಮಕ್ಳು ಕಡಿಮೆ. ಅವ್ರೇನೇನೋ ಮಾತಾಡ್ಕೊಂಡಿದ್ದಾರೆ. ಇದು ಫಿಶ್ ಅನ್ಸುತ್ತೆ. ಎಲ್ಲ ಆಲ್ಮೋಸ್ಟ್ ಕ್ಲೋಸಿಂಗ್ ಟೈಮಿಗೆ ಬಂದಿದ್ದೀವಿ. ಬಟ್ ನಾನಿಲ್ಲಿ ನಿಮ್ಗೆ ಏನು ತೋರಿಸ್ಬೇಕಿತ್ತಂದ್ರೆ, ಹೆಣ್ಮಕ್ಳು ಜಾಸ್ತಿ ಮೀಟ್ ಅಂಗಡಿಯಲ್ಲಿ ಮಾಂಸ ಕಟ್ ಮಾಡ್ಕೊ ಕೆಲಸ ಮಾಡ್ತಾ ಇದ್ದಾರೆ. ಬಟ್ ಇದು ಕ್ಲೀನಾಗಿ ಕಟ್ ಮಾಡ್ತಾ ಇದ್ದಾರೆ ನೋಡಿ, ತಿನ್ ತಿನ್ ಸ್ಲೈಸಸ್ ಮಾಡ್ತಾ ಇದ್ದಾರೆ. ಓ, ಇದು ಆಮೇಲೆ ಅದು ಬರ್ಗರ್ ಮಧ್ಯೆ ಇಟ್ಕೊಳ್ಳೋದು ಏನೋ ಒಂದು ಬರುತ್ತೆ. ಯಪ್ಪ, ಅಷ್ಟು ಕಾನ್ಸಂಟ್ರೇಷನ್ ಇಟ್ಕೊಂಡು ಕಟ್ ಮಾಡ್ತಾ ಇದ್ದಾರೆ. ಅಜ್ಜಿಗೆ ಏನಿಲ್ಲ ಅಂದರೂ ಒಂದು 80-90 ವರ್ಷ ಆಗಿದೆ ಅಜ್ಜಿ. ಅಜ್ಜಿ ಯಾರ ಮೇಲೂ ಡಿಪೆಂಡ್ ಆಗದೇನೆ ಅಜ್ಜಿ ಈ ವಯಸ್ಸಲ್ಲೂ ಕೆಲಸ ಮಾಡ್ತಿದೆ. ಅವರು ತುಂಬ ವಯಸ್ಸಾಗಿದೆ ಅಜ್ಜಿಗೆ. ಮೀಟ್ ಕಟ್ ಮಾಡ್ತಾ ಇದ್ದಾರೆ ನೋಡಿ. ಇವ್ರಿಷ್ಟು ಕ್ಲೀನ್ ಮಾಡ್ಕೊಳ್ಳೋಕ್ಕೋ ಏನೋ, ಒಳಗಡೆ ಬಂದರೆ ನಾರ್ಮಲ್ ಆಗಿ ಮಾಂಸದ ಅಂಗಡಿ, ಕೋಳಿ ಅಂಗಡಿ ಮತ್ತೆ ಮೀನಿನ ಅಂಗಡಿಗೆ ಹೋದ್ರೆ ಒಂದು ಸ್ಮೆಲ್ ಬಂದೇ ಬರುತ್ತೆ, ಫ್ಲೇವರು. ಇಲ್ಲ ಸ್ಮೆಲ್ ಹುಡುಕ್ತಿದ್ದೀನಿ ಫಿಶ್ ಎಲ್ಲಿದೆ ಅಂತ, ಸ್ಮೆಲ್ ಸಮೇತ ಬರ್ತಾ ಇಲ್ಲ. ನೋಡ್ರಿ, ನಮ್ಮ ಅಜ್ಜಿ ಇಲ್ಲಿ ಬ್ಯೂಟಿಫುಲ್ ಅಂದ್ರು ನನ್ನ.
好不好漂亮啊
Thank you. You beautiful.
ಎಷ್ಟು ಏಜ್ ಕೇಳಿ ನೀವೇ ಬೇಕಾದ್ರೆ.
Age how much?
好嘛姐，哎，70几岁了。
Number? ಅಜ್ಜಿ ವಯಸ್ಸು 70. ಓ ಬ್ಯೂಟಿಫುಲ್. ಬಾಯ್ ಬಾಯ್.
拜拜。
ನೋಡ್ರಿ, 70 ವರ್ಷದ ಅಜ್ಜಿ. ಇಲ್ಲಿ ನಮ್ಮ ಕಡೆ ಎಲ್ಲ 68, 58, 60 ಬಂದ್ರೆ ರಿಟೈರ್ಡ್ ತಗೊಂಡು ಮನೇಲಿರ್ತಾರೆ. ಇಲ್ಲಿ ನೋಡಿದ್ರೆ 90, 70 ವಯಸ್ಸಿನವರೆಲ್ಲ ಹಿಂಗ್ ಕೆಲಸ ಮಾಡ್ತಿದ್ದಾರೆ ನೋಡ್ರಿ. ಇದು ಅವರೆಕಾಯಿ ಅಕ್ಕ ತಗೊಂಡ್ರು. ಬರಗಾಲದಲ್ಲಿ ಮಳೆ ಸಿಕ್ದಂಗೆ ಅವರೆಕಾಯಿ ಅವ್ರಿಗೆ ಇಲ್ಲಿ ಸಿಗುತ್ತೆ. ಹಾ, ಕುಗ್ತವ್ರ ನೋಡ್ರಿ, 100ಕ್ಕೆ 200, 100ಕ್ಕೆ 200 ಅಂತ ಬೆಟ್ ಕುಗ್ತಾರಲ್ಲ, ಆ ರಾಜ ಹಂಗ್ ಕೂಗ್ತಾವ್ರೆ. ಹಲೋ, ಅದು
ನಾನು ಹಿಡ್ಕೊಂಡು ನಾನು ಮಾಡ್ತೀನಿ ಸರಿ.
ತಗೊಳ್ಳಿ ನೀವು. ಇಲ್ಲ ಇಲ್ಲ, ನೀವು ತಗೊಳ್ಳಿ.
ಇಲ್ಲ ಇಲ್ಲ, ನಾನು ಅಲ್ಲಿ ತಗೋತೀನಿ, ಏನಾಗಲ್ಲ.
ಬೇಯಿಸಿರೋದು, ಬೇಯಿಸಿರೋ ಕಡಲೆಕಾಯಿ ನೋಡ್ರಿ.
ಹ್ಮ್
ಬಡವರ್ ಬಾದಾಮಿ ತೈವಾನಲ್ಲಿ ಏನ್ ಮಾಡ್ತಿದ್ಯಾ? ಅದ್ ನೋಡಿ, ಏನ್ ಕಡಲೆಕಾಯಿ ಈ ಕಲರ್ ಇದೆ ಅನ್ಕೊಂಡೆ.
我这钱，他的啦。
ಆ ಅಜ್ಜಿ ಬಿಟ್ಟು ಹೋಗ್ತಾ ಇದೆ.
ಓ
ನೆವರ್ ಎಂಡಿಂಗ್ ಅನ್ಸುತ್ತೆ, ಅಲ್ಲಿನವರೆಗೂ ಇದೆ ಅನ್ಸುತ್ತೆ ಮಾರ್ಕೆಟು.
ಹಾ, ಅಲ್ಲಿ ಬಸ್ ಸ್ಟಾಪ್ ಬರುತ್ತೆ ಹಂಗೆ.
ಓಕೆ.
ಮುಂಚೆ ಇಲ್ಲಿ ತೆಂಗಿನಕಾಯಿ ಸಿಗ್ತಿರ್ಲಿಲ್ಲ ನಮ್ದು ನಾರ್ಮಲ್ ಕೋಕೋನಟ್. ಆಮೇಲೆ ಇಲ್ಲಿ ಒಂದು ಶಾಪ್ ಇದೆ, ಅವರು ನಾವು ಸುಮ್ಮನೆ ಯಾವಾಗ್ಲಾದ್ರೂ ತೆಗೆದಿಟ್ಟಿದ್ರ.
ಓಕೆ.
ಆಮೇಲೆ ಅವರು ಇಂಡಿಯಾದವರು ಅದು ಎಲ್ಲರೂ ಹೋಗಿ ತಗೋಕತ್ತಾನೆ ಈಗಂತೂ ಅದನ್ನ ಸ್ಟೋರ್ ಮಾಡ್ಬಿಟ್ಟಿದ್ದಾರೆ, ಅಂದ್ರೆ ತೆಗೆದಿಟ್ಟಿರ್ತಾರ.
<laughs>
ನಾನು ಇಲ್ಲಿ ಎಲ್ಲ ಹಿಂಗ ಏಜ್ ಆದವ್ರು ಬಂದು ಕೂತಿರ್ತಾರ, ಅವ್ರ ಮನೆ ಮುಂದೆ ಸ್ವಲ್ಪ ಸ್ವಲ್ಪ ಬೆಳೆದಿರ್ತಾರಲ್ಲ ಅಷ್ಟೇ. ಒಂದ್ ಹಾ ಇವ್ರ ಕಡೆ ಅಂತ ತಗೋತಿರ್ತೀನಿ.
ಚಿಕ್ಕ ಚಿಕ್ಕದು, ಹೌದು. ಬಟ್ ಇಲ್ಲ, ಅದೇ ನಾನು ಅಬ್ಸರ್ವ್ ಮಾಡ್ತಿರೋದು, ವಯಸ್ಸಾದ್ರೂನು ಈ ವಯಸ್ಸಲ್ಲೂ ಸಿಕ್ಕಾಪಟ್ಟೆ ಕೆಲಸ ಮಾಡ್ತಾ ಇದ್ದಾರೆ.
ಹ್ಮ್ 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 ಕ್ಲೀನಿಂಗ್ನು ಎಲ್ಲಾನು ಫುಲ್ ಗಾಡಿ ಎಲ್ಲ ತಗೊಂಡ್ ಹೋಗ್ತಿರ್ತಾರೆ.
ಹೌದೌದೌದು. ನೋಡ್ರಿ, ಇಲ್ಲಿ ತೆಂಗಿನಕಾಯಿ ಸಿಗುತ್ತೆ. ಇದು ಎಳ್ನೀರಲ್ಲ, ತೆಂಗಿನಕಾಯಿ ಅನ್ಸುತ್ತಲ್ಲ. ಇದೇನ್ರಿ ನರ್ಸರಿಲಿ ಇಷ್ಟು ಚಿಕ್ಕ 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 ಪಾಟಲ್ಲಿ ಪುದೀನ ಗಿಡ ಮಾರ್ತಾ ಇದ್ದಾರೆ. <laughs> ನಾನು ಏನಿದು ಶೋ ಗಿಡ ಅನ್ಕೊಂಡೆ, ನೋಡಿದ್ರೆ ಪುದೀನ. ಪುದೀನ ಅದು ನೆಕ್ಸ್ಟ್ ಸೈಜ್ ಇದು. ನೀವೆಲ್ಲೇ ತಗೊಂಡ್ ಹೋಗ್ಬೋದು ಈ ಗಿಡನ, ಪುದೀನ.
ಹಾ.
<laughs> ಸೊ ತೈವಾನ್ ದೇಶದ ನರ್ಸರಿ ಶಾಪ್.
ಓಟ್ ಬತ್ತೀಯಾ? ಟಾಟಾ.